Hi all my beautiful viewers, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಕಲಾಕ್ಕ ಮನೆಗೆ ಬಂದಿದ್ದೀನಿ. ಹಾಗೆ ನಮ್ಮ ಮನೆಗೆ ಇವತ್ತು ಪವ್ಯಕ್ಕ ಬರ್ತಾ ಇದ್ದಾರೆ, ಹಾಗೆ ದೊಡ್ಡಮ್ಮ ಕೂಡ ಬರ್ತಾ ಇದ್ದಾರೆ. ನಾವಿವತ್ತು ಕಲಾಕನ ಮನೆಯಿಂದ ನಮ್ಮ ಮನೆಗೆ ಹೋಗ್ತೀನಿ. ಈಗ ಅಲ್ಲಿಂದ ವ್ಲಾಗ್ ಬರುತ್ತೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ, ಹೇಗೋಗುತ್ತೆ ಅಂತ ನೋಡೋಣ.
Friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಿನ್ನೆ ಸಂಜೆ ಬಾಣಾವಾರದಿಂದ ಬಂದ ಮೇಲೆ ಕಲಕ ಮನೆಗೆ ಬಂದ್ವಿ. ಈಗ ಬೆಳಗ್ಗೆ ಟೈಮ್ ಏಳು ಗಂಟೆ ಆಗಿದೆ. ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವಾಗ ಕಲಕ ಮನೇಲಿ ಇವತ್ತಿನ ವ್ಲಾಗ್ ಬರುತ್ತೆ. ಇವತ್ತು ಊರಿಗೆ ಹೋಗ್ತೀವಿ, ಹಾಗಾಗಿ ನಿನ್ನೆ ಸಂಜೆನೇ ಬಂದು ಉಳ್ಕೊಂಡಿದ್ವಿ. ಇಲ್ಲಿ ಏನೇನಿದೆ, ಯಾವ ರೀತಿಯಾಗಿದೆ ಇಲ್ಲಿ ಅಂತ ತೋರಿಸ್ತೀನಿ ಇವಾಗ. ಹಾಗೆ ನೆನೆ ಮೂಗು ಚುಚ್ಚಿಸ್ಕೊಂಬಂದೆ, ಹೇಗೆ ಕಾಣಿಸ್ತಾ ಇದೆ ಕಮೆಂಟ್ ಮಾಡಿ. ತುಂಬ ಇಷ್ಟಪಟ್ಟು ಚುಚ್ಚಿಸ್ಕೊಂಡೆ. ನಾನು ಮುಂಚೆ ಚುಚ್ಚಿಸ್ಕೊಂಡಿದ್ದೆ, ಅದು ಮಗಳು ಚಿಕ್ಕವಳಿದ್ದಾಗ ಅದು ಹಿಂಗೆ ಇಟ್ಕೊಂಡು ಕಿತ್ತಿದ್ಲು, ಅದು ಗಾಯ ಆಗಿತ್ತು. ಹಾಗಾಗಿ ಗಾಯ ಮಾಯ್ಲಿ ಅಂತ ಬಿಟ್ಟಿದ್ದೆ, ಪೂರ್ತಿಯಾಗಿ ತೂತ ಎಲ್ಲ ಮುಚ್ಕೊಂಡು ಹೋಗಿತ್ತು. ಮತ್ತೆ ಚುಚ್ಚಿಸೋದಕ್ಕೆ ಭಯ ಆಗಿ ಬಿಟ್ಟಿದ್ದೆ. ಅಮ್ಮ ಎಲ್ಲ ಬೈತಾ ಇದ್ರು ಚುಚ್ಚಿಸ್ಕೋ ಚೆನ್ನಾಗಿ ಕಾಣುತ್ತೆ ಅಂತ, ಆದರೂ ಕೇಳಿರಲಿಲ್ಲ. ಯಾಕೋ ಗೊತ್ತಿಲ್ಲ, ಇತ್ತೀಚೆಗೆ ಮತ್ತೆ ಚುಚ್ಚಿಸ್ಕೊಳ್ಬೇಕು ಅಂತ ಆಸೆ ಆಯಿತು. ಹಾಗಾಗಿ ನೆನ್ನೆ ಚುಚ್ಚಿಸ್ಕೊಂಬಂದೆ. ಸಿಕ್ಕಾಪಟ್ಟೆ ನೋವಾಗಿದೆ, ಮೂಗನ್ನು ಇಲ್ಲಿ ಮುಟ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ, ಅಷ್ಟು ನೋವಾಗಿದೆ. ಹೇಗೆ ಕಾಣಿಸ್ತಾ ಇದೆ ಕಮೆಂಟಲ್ಲಿ ತಿಳಿಸಿ. ಹಾಯ್ ಲಡ್ಡು, ಏನು ನೋಡ್ತಾ ಇದೀಯಾ? ಬೆಂಕಿ ಹಾಕಿದಾರಾ? ತೋಟ ಕ್ಲೀನ್ ಮಾಡ್ತಾ ಇದ್ದಾರೆ, ತೋಟ ಕ್ಲೀನ್ ಮಾಡ್ತಾ ಇದ್ದಾರೆ. ಅಕ್ಕ ಹಸುಗಳು ಇವೆ, ಕಲಕ್ಕ ಅವರ ಹಸುಗಳು ಒಂದು ಎರಡು ನಾಲ್ಕಿದ್ದಾವೆ. ಹಾಗೆ ಒಂದು ಪುಟಾಣಿ ಕರು ಒಂದಿದೆ, ಎಲ್ಲ ಸೇರಿ ಐದಿದ್ದಾವೆ. ಕಲಕ್ಕ ಅವ್ರು ಹಿಂದಿನ ಒಳಗೆ ಒಂದ್ಸಲ ತೋರಿಸಿದ್ದೆ ಹಳೆ ಮನೆ. ಫಸ್ಟು ಈ ಮನೆ ಕಟ್ಟೋದಕ್ಕಿಂತ ಮುಂಚೆ ಈ ಮನೇಲೇ ಇದ್ದಿದ್ದು ಎಲೆ ಅಂಬು. ಹಾಗೆ ಇದೊಂದು ಪೂಜೆ ಗಿಡ ಹಾಕ್ಕೊಂಡಿದ್ದಾರೆ. ಎಷ್ಟು ಜನ ಇಲ್ಲಿ ಬಂದು ಹೂವು ಎತ್ಕೊಂಡು ಹೋಗ್ತಾ ಇರ್ತಾರೆ ಗೊತ್ತಾ, ಇಲ್ಲೇ ತೋಟದ ಮನೇಲಿ ಇರ್ತಾರಲ್ಲ ಅವರು. ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಈ ಹೂವು ಮುಡಿಸಿದ್ರೆ ಸಂಜೆವರೆಗೂ ಕೂಡ ಬತ್ತೋದಿಲ್ಲ, ಹೂವು ಅಷ್ಟು ಚೆನ್ನಾಗಿರುತ್ತೆ. ಒಂದು ಎಳ್ಳಿ ಮರ, ಈ ತೋಟ ಇಲ್ಲ ಹೌದೇ. ಇದೊಂದು ಗಸಗಸೆ ಮರ ಹಾಕ್ಕೊಂಡಿದ್ದಾರೆ, ನೆರಳಿಗೆ ಚೆನ್ನಾಗಿರುತ್ತೆ ಅಂತ ಹಸುಗಳು ಕಟ್ಟೋದಕ್ಕೆ. ಹಾಗೆ ಅಲ್ಲೊಂದು ದಾಸವಾಳ ಗಿಡ, ಹಾಗೆ ಅಡಿಕೆ ಸೊಸಿ ಹಾಕ್ಕೊಂಡಿದ್ದಾರೆ. ಹಸುಗಳಿದ್ಮೇಲೆ ನೇಪಿಯರ್ ಇದ್ದೇ ಇರುತ್ತೆ. ಏನಮ್ಮ ತೋಟ ಇದು, ಕಲಕ್ಕ ಅವ್ರ ತೋಟ. ಪೂರ್ತಿಯಾಗಿ ಅಡಿಕೆ ಸೊಸಿ ಮತ್ತು ತೆಂಗಿನ ಸೊಸಿಗಳನ್ನು ಹಾಕಿದ್ದಾರೆ ನೋಡಿ. ಪೂರ್ತಿಯಾಗಿ ಹಿಂದೂ ಕೂಡ ತೆಂಗಿನ ಸೊಸಿ ಎಲ್ಲ ಇದೆ.
ಹಾಗೆ ಚಂದುಗೆ ಡ್ರಾಯಿಂಗ್ ಮಾಡೋದಂದರೆ ತುಂಬಾ ಇಷ್ಟ, ಅದರಲ್ಲಿ ತುಂಬ ಇಂಟ್ರೆಸ್ಟ್ ಕೂಡ ಇದೆ. ನೋಡಿ, ಇದು ಚಂದು ಡ್ರಾಯಿಂಗ್ ಮಾಡಿರೋದು ಎಷ್ಟು ಚೆನ್ನಾಗಿ ಬಿಡಿಸಿದಾಳೆ ಅಲ್ವಾ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು, ಯಪ್ಪ ಎಷ್ಟು ಚೆನ್ನಾಗಿ ಬಿಡಿಸಿದಾಳೆ ಅಂತ. ಒಬ್ಬೊಬ್ರಿಗೆ ಒಂದೊಂದು ಕಲೆ ಇರುತ್ತೆ, ಎಲ್ಲರೂ ಎಲ್ಲ ಕೆಲಸನೂ ಮಾಡೋದಕ್ಕಾಗೋದಿಲ್ಲ. ಈ ರೀತಿಯಾಗಿ ಡ್ರಾಯಿಂಗ್ ಎಲ್ಲ ಮಾಡ್ತಾ ಇರ್ತಾಳೆ. ಲಡ್ಡು ಚಿಕ್ಕೋಳಿದ್ದಾಗ ಅವಳು ಐದು ತಿಂಗಳು ಫೋಟೋನ ಅದೇ ರೀತಿಯಾಗಿ ಡ್ರಾಯಿಂಗ್ ಮಾಡಿದ್ಲು, ಆವಾಗಲೂ ಕೂಡ ತುಂಬ ಇಷ್ಟ ಆಗಿತ್ತು. ಹಾಗೆ ಲಡ್ಡು ನಿತ್ಯ ಇಬ್ಬರು ಕೂತ್ಕೊಂಡು ಕಲಕ್ಕ ಅವ್ರದ್ದು ಹೊಸ್ಮನೆದು ಆಲ್ಬಮ್ ನೋಡ್ತಾಯಿದ್ರು. ಹೋದ ವರ್ಷ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಅವ್ರದ್ದು ಹೊಸ್ಮನೆ ಆಗಿದ್ದು, ಅಂದರೆ ಗೃಹ ಪ್ರವೇಶ ಆಗಿದ್ದು. ಒಂದು ವರ್ಷ ಆಗೇ ಹೋಯ್ತು, ಎಷ್ಟು ಬೇಗ ಆಯಿತು ಅಂತಲೇ ಗೊತ್ತಾಗಲಿಲ್ಲ ಅಂತ ಹೇಳ್ತಾಯಿದ್ರು. ನಮ್ಮ ಕಡೆ ಎಲ್ಲ ಎಲ್ಲ ಕಡೆಯೂ ಹಾಗೇ ಇರುತ್ತೆ ಅಂತ ಅನ್ಕೋತೀನಿ. ಹೊಸ್ಮನೆಗೆ ಫಸ್ಟ್ ಹಸು ಮತ್ತು ಕರುನ ಮನೆಗೆ ಒಳಗೆ ಕರ್ಕೊಂಡು ಬಂದು ನಂತರ ಗಂಗೆ ತೊಗೊಂಡು ಬಂದು ಪೂಜೆನ ಮಾಡ್ತಾರಲ್ವ, ಇದೇ ಅದೇ ರೀತಿಯಾಗಿ ಇಲ್ಲೂ ಕೂಡ ನಡೆದಿದ್ದು. ಹಾಗೆ ಕೆಲವೊಂದು ಫೋಟೋಸನ್ನು ನೋಡ್ತಾ ಇದ್ವಿ, ಒಂದು ವರ್ಷಕ್ಕೇ ಎಷ್ಟೊಂದು ಚೇಂಜ್ ಆಗಿದೆ ಅಂತ ಅನ್ನಿಸ್ತಾ ಇತ್ತು. ಲಡ್ಡು ನೋಡಿ ಅವಾಗ ಕೂದಲು ಎಷ್ಟು ಚೆನ್ನಾಗಿದೆ ಅಂತ, ಅದು ಮುಡಿ ಕೊಡೋದಕ್ಕಿಂತ ಮುಂಚೆ ಲಡ್ಡುನ ನಾವು ಫಸ್ಟು ಟೈಮ್ ಮುಡಿ ಕೊಟ್ಟಾಗ ಎರಡು ವರ್ಷ ಮೂರು ತಿಂಗಳಾಗಿತ್ತು ಅಂತ ಅಂದ್ಕೊಳ್ತೀನಿ. ಎಷ್ಟು ಚೆನ್ನಾಗಿ ಕೂದಲಿತ್ತು, ಜುಟ್ಟೆಲ್ಲ ಹಾಕಿದ್ವಿ. ಇದು ಅಕ್ಕ ತಂಗಿಯರೆಲ್ಲ ಒಟ್ಟಿಗೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡಿದ್ವಿ, ಐದು ಜನ ಅಕ್ಕ ತಂಗಿಯರು. ಇದು ಲಡ್ಡುನ ನಾನು ಎತ್ಕೊಂಡು ತೆಗೆಸ್ಕೊಂಡಿದ್ದು. ಕೆಲವೊಂದು ಫೋಟೋಸ್ ಅಂತೂ ನೋಡಿ ತುಂಬಾ ಇಷ್ಟ ಆಯಿತು, ತುಂಬ ಖುಷಿ ಆಯಿತು ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಅನ್ನಿಸ್ತು. ಈ ಫೋಟೋಸ್ಗಳಲ್ಲಿ ನಿಮ್ಗೆ ಯಾವ ಫೋಟೋ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಹಾಗೆ ನಾನು ಎಲ್ಲ ಫೋಟೋಸ್ ಏನು ತೋರಿಸ್ತಾ ಇಲ್ಲ, ನಿಮಗೆಲ್ಲರೂ ಗೊತ್ತಿಲ್ಲ ಅಲ್ವಾ, ಹಾಗಾಗಿ ನಿಮಗೆ ಯಾರ್ಯಾರು ಗೊತ್ತಿರುತ್ತೆ ಆ ಒಂದು ಕೆಲವೊಂದು ಫೋಟೋಸನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಲಡ್ಡು ಅಂತ ನೋಡು ಮಮ್ಮಿ, ನೀನು ನೀನು ಅಲ್ಲಿ ನೋಡು, ನೀನು ಇಲ್ಲಿ ಅಪ್ಪ, ಇಲ್ಲಿ ನಾನು, ಇಲ್ಲಿ ಚಿನ್ನಿ ಅಕ್ಕ, ಇದು ಕಲಮ್ಮ, ಪ್ರತಿಯೊಬ್ಬರನ್ನು ನೋಡಿ ನೋಡಿ ಖುಷಿಯಿಂದ ಹೇಳ್ತಾ ಇದ್ಲು. ಅದಕ್ಕೆ ಹೇಳ್ತಾರೆ ಫೋಟೋಸ್ ಎಲ್ಲ ಆ ಥರ ಕಲೆಕ್ಷನ್ಸ್ ಇರಬೇಕು, ಇದ್ದರೆ ಮಕ್ಕಳು ದೊಡ್ಡವರಾದಾಗ ತೋರಿಸ್ದಾಗ ತುಂಬ ಖುಷಿ ಪಡ್ತಾರೆ. ಹಾಗೆ ಲಡ್ಡು ನಾನು ನೆಲ ಒರೆಸ್ತೀನಿ ಅಂತ ಕೋಲು ಹಿಡ್ಕೊಂಡು ನೆಲ ಒರೆಸೋದಕ್ಕೆ ಟ್ರೈ ಮಾಡ್ತಾ ಇದ್ದಾಳೆ. ನಾನು ಕಸ ಗುಡಿಸ್ತಾ ಇದ್ದೆ, ನೆಕ್ಸ್ಟು ನೆಲ ಒರೆಸೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಲಡ್ಡು ನಾನೇ ನೆಲ ಒರೆಸ್ತೀನಿ ಅಂತ ಇಸ್ಕೊಂಡು ಆಟ ಆಡ್ತಾ ಇದ್ದಾಳೆ. ಕಲಕ್ಕ ಇಲ್ಲಿ ದೋಸೆ ಹಾಗೆ ಪಲ್ಯ ಚಟ್ನಿ ಮಾಡಿದರು. ತಿಂಡಿ ತಿನ್ಕೊಂಡು ಈಗ ಅಮ್ಮನ ಮನೆಗೆ ಹೋಗ್ತೀವಿ. ಹಾಗೆ ಇವತ್ತು ನಮ್ಮನೆಗೆ ದೊಡ್ಡಮ್ಮ ಮತ್ತು ಪವ್ಯಕ್ಕ ಬರ್ತಾರೆ. ಇವಾಗ ಅಮ್ಮನ ಮನೆಗೆ ಹೋಗ್ತೀವಿ. ಲಡ್ಡು ಅಂತೂ ಯಾವ್ಯಾವ ರೀತಿ ಎಲ್ಲ ಟ್ರೈ ಮಾಡ್ತಾ ಇದ್ದಾಳೆ ನೆಲ ಒರೆಸೋದಕ್ಕಿಂತ. ಆದರೆ ವೇಟು ಸ್ವಲ್ಪ ಜಾಸ್ತಿ ಇತ್ತು, ಅದು ಅವಳ ಕೈಲಿ ಇದು ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅಮ್ಮ ಕಲಮ್ಮಗೆ ನೆಲ ಒರೆಸೋದಕ್ಕೆ ಬರೋದಿಲ್ಲ ಅಮ್ಮ, ನಾನು ನೆಲ ಒರೆಸ್ತೀನಿ ಅಮ್ಮ ಅಂತ ಖುಷಿಯಿಂದ ಹೇಳ್ಕೊಂಡು ಟ್ರೈ ಮಾಡ್ತಾ ಇದ್ದಾಳೆ. ಕಲಕ್ಕ ಒಳಗೆ ತಿಂಡಿ ಮಾಡ್ತಾ ಇದ್ದಾರೆ. ಅದು ಪುಟಾಣಿ ಕಿಚನ್, ಅದು ಎರಡು ರೂಮ್ ಇದೆ, ಒಂದು ಟಿ ವಿ ಹಾಲು, ಮೇಲ್ಗಡೆ ಒಂದು ರೂಮ್ ಇದೆ, ಆ ಮೇಲ್ಗಡೆ ಒಂದು ಬಾತ್ರೂಮು, ಪಕ್ಕದಲ್ಲಿ ಒಂದು ಬಾತ್ರೂಮ್ ಇದೆ. ತುಂಬ ಚೆನ್ನಾಗಿದೆ ಮನೆ, ನಂಗೆ ತುಂಬ ಇಷ್ಟ ಆಯಿತು. ಈರುಳ್ಳಿ ಪಲ್ಯ ಮಾಡಿದರು ಕಲಕ್ಕ, ಆಲೂಗೆಡ್ಡೆ ತಿನ್ನೋ ಹಾಗಿಲ್ಲ, ಹಾಗಾಗಿ ಈರುಳ್ಳಿ ಪಲ್ಯ ಹಾಗೆ ಚಟ್ನಿ ಮಾಡಿದರು. ಇಲ್ಲಿ ಬೆಳಕು ಸ್ವಲ್ಪ ಜಾಸ್ತಿ ಬರ್ತಾಯಿತ್ತು, ಸೂರ್ಯನ ಬೆಳಕು, ಹಾಗಾಗಿ ವೀಡಿಯೋ ಅಷ್ಟು ಚೆನ್ನಾಗಿ ಕಾಣಿಸಿಲ್ಲ. ದೋಸೆ, ಬೆಣ್ಣೆ ದೋಸೆ, ಪಲ್ಯ, ಚಟ್ನಿ. ನಾವು ತಿಂಡಿ ಎಲ್ಲ ಮುಗಿಸ್ಕೊಂಡು ನಮ್ಮ ಮನೆಗೆ ಬಂದ್ವಿ. ನಾವು ಬಂದು ಒಂದು ಅರ್ಧ ಗಂಟೆ ಅಷ್ಟರಲ್ಲಿ ದೊಡ್ಡಮ್ಮ ಕೂಡ ಊರಿಂದ ಬಂದರು.
ಇವರಂತೂ ನನ್ನ ವ್ಲಾಗಲ್ಲಿ ನೋಡಿರ್ತೀರ, ನಮ್ಮ ದೊಡ್ಡಮ್ಮ ಅಂತ ತೋರಿಸಿದ್ದೀನಿ. ನಮ್ಮೂರಲ್ಲಿ ಜಾತ್ರೆಯಲ್ಲೂ ಕೂಡ ಇವರನ್ನು ತೋರಿಸಿದ್ದೆ. ಹಾಗೆ ಮಧ್ಯಾಹ್ನದ ಅಡುಗೆ ಮಾಡೋದಕ್ಕೆ ಅಂತ ಅಮ್ಮ ಮುಳುಗಾಯಿ ಗಿಡ ಹಾಕಿದ್ರು ಎರಡು. ನೋಡಿ ಎಷ್ಟು ಚೆನ್ನಾಗಿ ಮುಳುಗಾಯಿ ಬಿಟ್ಟಿದೆ ಅಂತ. ಅದರಲ್ಲಿ ಮುಳುಗಾಯಿ ಕಿತ್ಕೊಳ್ತಾ ಇದ್ವಿ. ಮುಳುಗಾಯಿ, ಆಲೂಗೆಡ್ಡೆ, ತೊಂಡೆಕಾಯಿ ಈ ರೀತಿಯಾಗಿ ತರಕಾರಿಗಳನ್ನು ಹಾಕಿ ಸಾಂಬಾರು ಮಾಡಿದ್ವಿ. ಹಾಗೆ ಮಕ್ಕಳಿಗೆಲ್ಲ ತುಂಬ ಇಷ್ಟ ಬೋಟಿ. ಎಲ್ಲರೂ ಕೂಡ ಒಟ್ಟಿಗೆ ಕುತ್ಕೊಂಡು ಬೋಟಿ ತಿಂತಾ ಇದ್ವಿ. ಮಕ್ಳಿಗೆ ಮಾತ್ರ ಅಲ್ಲ, ನಮಗೂ ಕೂಡ ಬೋಟಿ ಇಷ್ಟ. ಅಮ್ಮ ಇವತ್ತು ಮಧ್ಯಾಹ್ನದ ಊಟಕ್ಕೆ ಪಾಯಸ ಅನ್ನ ಸಾಂಬಾರು ಮಾಡ್ತಾ ಇದ್ದಾರೆ. ನಾನು ಬಂದಾಗಿಂದನೂ ಸ್ವೀಟ್ ಮಾಡ್ತಾನೆ ಇದ್ದಾರೆ. ಆದರೂ ಇವತ್ತು ದೊಡ್ಡಮ್ಮ ಮತ್ತು ಅಕ್ಕ ಎಲ್ಲ ಬರ್ತಾ ಇದ್ದಾರಲ್ವ, ಹಾಗಾಗಿ ಇವತ್ತಿನ ಮಧ್ಯಾಹ್ನದ ಊಟ ಕೂಡ ಸ್ವಲ್ಪ ಸ್ಪೆಷಲ್ ಅಂತಲೇ ಹೇಳ್ಬೋದು. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು. ಹೆಸರು ಬೇಳೆ ಪಾಯಸ ಮಾಡಿದರು.
ಈಗ ದೊಡ್ಡಮ್ಮ ಬಂದಿದ್ದಾರೆ, ಪವ್ಯಕ್ಕ ಬರ್ತಾ ಇದ್ದಾರೆ. ನಾನು, ದೊಡ್ಡಮ್ಮ, ಪವ್ಯಕ್ಕ ಮೂರು ಜನ ಕೂಡ ಈಗ ನಮ್ಮ ರಿಲೇಟಿವ್ ಒಬ್ಬರಿಗೆ ಹುಷಾರಿರಲಿಲ್ಲ, ಹಾಗಾಗಿ ನೋಡ್ಕೊಂಬರೋದಕ್ಕೆ ಅಂತ ಹೋಗ್ತಾ ಇದ್ವಿ. ಈ ಮೂರು ಮಕ್ಕಳನ್ನು ಅಮ್ಮನ ಹತ್ರ ಬಿಟ್ಟು ನಾವು ಮಾತ್ರ ಹೋಗ್ತಾ ಇದ್ದೀವಿ. ಅಮ್ಮಗಂತೂ ಬರೋ ಅಷ್ಟರಲ್ಲಿ ತಲೆ ಜಿಟ್ಟಿಡ್ತಿರುತ್ತೆ, ಆ ರೀತಿಯಾಗುತ್ತೆ. ಮೂರು ಮೂರು ಮಕ್ಕಳು ಸುಧಾರಿಸೋದು ಅಂದರೆ ಅಷ್ಟು ಈಸಿ ಅಲ್ಲ. ಈಗ ಹೋಗಿ ಜಾಸ್ತಿ ಹೊತ್ತೇನಾಗೋದಿಲ್ಲ, ಒನ್ ಅವರ್ ಒಳಗೆ ವಾಪಸ್ ಬರ್ತೀವಿ. ಇಲ್ಲೇ ಹತ್ರ, ಇಲ್ಲಿಂದ ಒಂದು ನಾಲ್ಕು ಕಿಲೋಮೀಟ್ರ್ ಆಗುತ್ತೇನೋ ಅಷ್ಟೇ. ಟಿ ವಿ ಎಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಾನು ದೊಡ್ಡಮ್ಮ ಹೋಗ್ತೀವಿ, ಪವ್ಯಕ್ಕ ಅಲ್ಲೇ ಬರ್ತಾ ಇದ್ದಾರೆ. ಬರ್ಬೇಕಾದ್ರೆ ಅಕ್ಕನೂ ಕರ್ಕೊಂಡು ಬರ್ತೀವಿ. ರೆಡಿ ಆಗಿದ್ದೀವಿ, ಈಗ ಹೋಗೋದಷ್ಟೇ ಇರೋದು. ದೊಡ್ಡಮ್ಮ ಸಿದ್ರ ಬೆಟ್ಟಕ್ಕೆ ಹೋಗಿದ್ರಂತೆ, ಇಲ್ಲೇ ಮುಗಿಸ್ಕೊಂಡು ಹೀಗೆ ಬಂದಿದ್ದಾರೆ. ಇರ್ತಾರೆ, ಇನ್ನೂ ಒಂದು ಎರಡು ದಿನ ಇರ್ತಾರೆ. ಓಟ್ ಹಾಕೋ ಟೈಮಿಗೆ ಹೋಗ್ತಾರೆ. ದೀಕ್ಷೆ ನೋಡೋದಕ್ಕಿಂತ ಬಂದಿದ್ದಾರೆ. ಲಡ್ಡು ನಿತ್ಯ ನಮ್ಮೂರ ಪಕ್ಕದಲ್ಲೇ ಅವ್ರು ಇರೋದು, ಸಿಗ್ತಾ ಇರ್ತಾರೆ, ನೋಡ್ತಾರೆ, ಯಾವಾಗ ಬೇಕು ಯಾವಾಗ ಬಂದು ನೋಡ್ಕೊಂಡು ಹೋಗ್ತಾರೆ. ದೀಕ್ಷೆ ಬೆಂಗಳೂರಲ್ಲಲ್ವ ಇರೋದು, ಹಾಗಾಗಿ ಅವ್ನು ಸಿಗೋದಿಲ್ಲ ಯಾವಾಗ್ಲೂ. ಅವನು ಯಾವಾಗ ಊರಿಗೆ ಬರ್ತಾರೆ ಆವಾಗ ಬಂದು ನೋಡ್ಕೊಂಡು ಹೋಗ್ತಾರೆ. ನಮ್ಮ ದೊಡ್ಡಮ್ಮಂಗೆ ದೀಕ್ಷೆ ಅಂದರೆ ತುಂಬಾ ಇಷ್ಟ. ಆಟ ಆಡ್ತಾ ಇದ್ದಾನೆ ಅವನೇ, ನೋಡ್ತಾ ಇದ್ದೀನಿ ಏನು ಮಾಡ್ತಾ ಇದ್ದಾನೆ ಅಂತ. ಒಂದು ನಿಮಿಷ ಬಿಟ್ರೂ ಎಲ್ಲಿಗಾರ ಓಡೋಗ್ಬಿಡ್ತಾನೆ, ಅಷ್ಟು ತರಲೆ ಇದ್ದಾನೆ ಅವನು.
ಅಲ್ಲಿ ವೀಡಿಯೋಸ್ ಏನೂ ಮಾಡಲಿಲ್ಲ. ಇವಾಗ ಎಲ್ಲರೂ ಕೂಡ ವಾಪಸ್ ನಮ್ಮ ಮನೆಗೆ ಬಂದ್ವಿ. ಈಗ ಹಸು ಕರು ಹಾಕೊಂಗಿದೆ ಅಂತ ಹೇಳಿದ್ದೆ, ಅದನ್ನೇ ಲಡ್ಡು ಕರ್ಕೊಂಡೋಗಿ ತೋರಿಸ್ತಾ ಇದ್ಲು, ಅಲ್ಲೋಡು ಅಮ್ಮ ಅಲ್ಲೋಡು ಅಮ್ಮ ಅಂತ. ಈಗ ದೀಕ್ಷಿ ಓಡಾಡ್ತಾ ಇದ್ದಾನೆ. ಒಂದು ನಿಮಿಷ ಸುಮ್ಮನೆ ನಿಂತ್ಕೊಳ್ಳೋದಿಲ್ಲ, ಕುತ್ಕೊಳ್ಳೋದಿಲ್ಲ, ಯಾವಾಗ್ಲೂ ಆಟ ಆಡ್ತಾ ಇರ್ತಾನೆ. ಅವನಿಗಷ್ಟು ಎನರ್ಜಿ ಹೇಗೆ ಬರುತ್ತೆ ಅಂತಲೇ ಗೊತ್ತಿಲ್ಲ. ಯಾಕೆಂದರೆ ಅವ್ನು ಊಟ ತಿಂಡಿ ಮಾಡಿಸೋದೇ ತುಂಬ ಹಿಂಸೆ. ಹಿಂಸೆ ಕೊಟ್ಟು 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 ಊಟ ಮಾಡಿಸ್ಬೇಕು. ಆದ್ರೂ ಕೂಡ ಅಷ್ಟು ಎನರ್ಜಿಯಾಗಿ ಓಡಾಡ್ತಾನೆ. ಇವಾಗ ಪವಿತ್ರಕ್ಕ ಸಂಜೆಗೆ ವಾಪಸ್ ಊರಿಗೆ ಹೋಗ್ತಾರೆ. ಕೋಲ್ ಕೊಡ್ತೀನಿ ಅಂತ ತೋರಿಸ್ತಾ ಇದ್ದಾನೆ, ಕೊಡಲ್ಲ ಅಂತ ಮತ್ತೆ ಇಸ್ಕೊಂಡು ಓಡೋಗ್ತಾನೆ. ನಾವಂತೂ ಹೋಗೋದ್ರೊಳಗೆ ಕರು ಹಾಕಿದರೆ ಸಾಕು, ಗಿಣ್ಣು ತಿನ್ಕೊಂಡು ಹೋಗ್ಬೋದು ಅಂತ ಕಾಯ್ತಾ ಇದ್ದೀವಿ. ಅಮ್ಮ ಇಪ್ಪತ್ತು ದಿನ ಆಯಿತು ಕೊಡಕೆಯಿಂದ ಹಸುನ ಆಚೆಗೆ ಕಟ್ಟಿಲ್ವಂತೆ, ಕರು ಹಾಕುತ್ತೆ ಹಾಕುತ್ತೆ ಅಂತ ಒಳಗೇನೆ ಕಟ್ಟಿ ಬಿಟ್ಟಿದ್ದಾರೆ. ಆದರೂ ಕರು ಆದರೂ ಕೂಡ ಕರು ಹಾಕಿಲ್ಲ. ಅದಕ್ಕೆ ಟೈಮ್ ಬರಬೇಕಲ್ವ, ಬಂದಾಗ ಹಾಕುತ್ತೆ. ನಮಗಂತೂ ಗಿಣ್ಣ ಅಂದರೆ ತುಂಬ ಇಷ್ಟ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಆ ಗಿಣ್ಣು ತಿಂದು ಹೋಗೋದಕ್ಕೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ಹೋಗೋದ್ರೊಳಗೆ ಹಾಕುತ್ತೆ ಅಂತ ಅಂದ್ಕೊಂಡಿದ್ವಿ.
ನಾವು ಸಂಡೇ ಹೋಗ್ತೀವಿ ಇಲ್ಲಿಂದ. ಒಂದು ಅದು ಹೇಳಿದ್ನಲ್ಲ ನಿನ್ನೆ ವ್ಲಾಗಲ್ಲಿ, ಆಂಟಿ ಮಗಳದು ಮೊಮ್ಮಗಳದು ನಾಮಕರಣ ಇದೆ ಅಂತ. ಹಾಗಾಗಿ ಆ ತಂಗಿ ಮಗಳು ನಾಮಕರಣಕ್ಕೆ ಎಲ್ಲರೂ ಕೂಡ ಸಂಡೇ ಹೋಗ್ತೀವಿ. ಹಾಗಾಗಿ ಅಷ್ಟರೊಳಗೆ ಕರು ಹಾಕಿದರೆ ಗಿಣ್ಣು ತಿನ್ಕೊಂಡು ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಈಗ ಪವಿತ್ರಕ್ಕನ ಬಸ್ ಸ್ಟ್ಯಾಂಡಿಗೆ ಕಳಿಸೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಅಕ್ಕ, ಕೆಲವರು ವ್ಯೂವರ್ಸ್ ನಿನ್ನ ಬಗ್ಗೆ ಕೇಳ್ತಾ ಇರ್ತಾರಕ್ಕ, ಅವ್ರಿಗೇನಾದ್ರೂ ಹೇಳ್ತೀಯಾ, ಮಾತಾಡು ಮಾತಾಡು ಅಂದರೆ ನನ್ನ ಅಕ್ಕಂದು ಕೇಳಿ ಏನಂತಾರೆ ಅಂತ. ಅವರಿಗೆ ಏನು ಭಯ ಅಂತಂದರೆ, ಇವರೇನು ಯಾವಾಗ್ಲೂ ಒಟ್ಟಿಗೆ ಇರ್ತಾರೆ, ಯಾವಾಗಲೂ ಒಂದೇ ಹತ್ರ ಸಿಗ್ತಾನೆ ಇರ್ತಾರೆ ಅಂತ ಅಂದ್ಕೊಳ್ತಾರೆ ಅವರು ಅಂತ ಅಕ್ಕ ಹೇಳ್ತಾ ಇರೋದು. ನಾನಿಲ್ಲ ಅಕ್ಕ, ಅವ್ರು ತುಂಬ ಇಷ್ಟಪಟ್ಟು ಚೆನ್ನಾಗಿ ಕಮೆಂಟ್ಸ್ ಹಾಕಿರ್ತಾರೆ, ಏನಾದರೂ ಹೇಳು ಅಕ್ಕ ಅಂತಂದರೆ, ಅಕ್ಕ ಅದಕ್ಕೆ ಜಾತ್ರೆಗೂ ಕೂಡ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡಿದ್ವಿ, ಎಲ್ಲರೂ ಇದೇನು ಯಾವಾಗಲೂ ಹೀಗೆ ತಿರುಗ್ತಾ ಇರ್ತಾರೆ ಅಂತ ಅಂದ್ಕೊಳ್ಳೋದಿಲ್ವ ಅಂತ ಅಕ್ಕ ಹೇಳ್ತಾ ಇದ್ರು.
ಅಕ್ಕ ಹೇಳೋದು ಕೇಳಿ ನಗು ಬರ್ತಾಯಿತ್ತು, ಆದರೆ ಅಕ್ಕ ವಾಯ್ಸ್ ಹಾಕ್ಬೇಡ ನಂದು ಅಂತ ಹೇಳಿದರು. ಹಾಗಾಗಿ ಅಕ್ಕ ಮಾತಾಡಿರೋದನ್ನು ಹಾಕಲಿಲ್ಲ. ಈಗ ಅಕ್ಕ ಊರಿಗೆ ಹೋಗ್ತಾ ಇದ್ದಾರೆ. ಹಾಗೆ ಅಕ್ಕನ ಬಸ್ ಸ್ಟ್ಯಾಂಡ್ವರೆಗೂ ಕಳಿಸಿ, ಬಸ್ ಹೋದ್ಮೇಲೆ ಆ ಕಡೆಯಿಂದ ಅಮ್ಮ ಬಂದರು. ಅಮ್ಮ ಸಗಣಿ ತುಂಬ್ಕೊಂಡು ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಅವರು ಇಲ್ಲಿ ಹಿತ್ಲು ಕ್ಲೀನ್ ಮಾಡ್ತಾಯಿದ್ರು. ಹಸುನ ನಾನಿವಾಗ ಮನೆಗೆ ಹುಡ್ಕೊಂಡು ಹೋಗ್ತಾಯಿದ್ದೀನಿ. ಅಲ್ಲೇ ಸ್ವಲ್ಪ ಹಸಿರಿತ್ತು, ಹಸಿರು ತಿನ್ನೋದಕ್ಕೆ ಇಷ್ಟಪಡ್ತಾಯಿತ್ತು. ಹಾಗಾಗಿ ಅಲ್ಲೇ ಒಂದು ಐದು ನಿಮಿಷ ಮೇಯಿಸ್ಕೊಂಡು ಈಗ ವಾಪಸ್ ಮನೆಗೆ ಹೊಡ್ಕೊಂಡು ಹೋಗ್ತಾ ಇದ್ದೀನಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಈ ವ್ಲಾಗ್ ಹೇಗೆ ಅನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಅಮ್ಮನ ಮನೇಲಿ ವ್ಲಾಗ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.